Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನೆಯಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟು ದೋಸೆ ಮಾಡಿದ್ದೀವಿ ನೋಡ್ರಿ. ದೋಸೆ ಜೊತೆಗೆ ಚಟ್ನಿ ಮತ್ತು ಬಟಾಟಿ ಪಲ್ಯ ಮಾಡಿದ್ದೀವಿ. ಇವಾಗ ಬೇಗ ಬೇಗ ತಿನ್ಕೊಂಡು ನಾವು ರೆಡಿ ಆಗಬೇಕು, ಸ್ವಲ್ಪ ಹೊರಗಡೆ ಹೋಗೋದೈತಿ. ನಾವಿವಾಗ ಮನೆಯಿಂದ ಹೊರಗಡೆ ಎಲ್ಲಿ ಬಂದ್ವಿ ಅಂದ್ರೆ ಮಾರ್ಕೆಟ್ ಒಳಗೆ ಬಂದೇವೆ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರ ಒಂದು ಫೋಟೋ ನೋಡ್ತಾ ಇದ್ದಾರೆ. ಏನಕ್ಕೆ ನೋಡ್ತಾ ಇದ್ದಾರೆ ಅಂದರೆ, ನಾವು ಒಂದು ಏನು ಫಂಕ್ಷನ್ಗೆ ಹೋಗ್ತಾ ಇದ್ವಿ ನೋಡ್ರಿ. ಸೊ ಅಲ್ಲಿ ಗಿಫ್ಟ್ ಕೊಡಬೇಕಾಗೈತಿ, ಅದಕ್ಕೋಸ್ಕರ ಇಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡು ಗಿಫ್ಟ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಂತ ಬಂದಿದ್ವಿ. ನಮ್ಗೆ ಟೈಮ್ ಸಿಕ್ಕಿರಲಿಲ್ಲ ನೋಡ್ರಿ. ಸೊ ಹೋಗೋ ಟೈಮ್ಕನ ನಾವು ಇಲ್ಲಿ ಬಂದ್ವಿ. ಸೊ ನೋಡ್ಬೋದು ಇಲ್ಲಿ ಎಲ್ಲ ಥರನೂ ಫೋಟೋ ಸಿಗ್ತಾವೆ. ಸೊ ನಾವು ಯಾವ್ದು ಬೇಕೋ ಅದನ್ನ ತೊಗೊಳ್ಬೋದು. ದೊಡ್ಡದೂ ಇದಾವೆ, ಸಣ್ಣದೂ ಅದಾವೆ. ಸೊ ನಮ್ಗೆ ಯಾವ್ದು ಇಷ್ಟ ಅದನ್ನ ನೋಡಿ ತೊಗೊಂಡು ನಾವು ಹೋಗ್ಬೇಕು. ಹೊರಗಡೆ ರೋಡ್ ಹತ್ರ ಅಲ್ಲಿವರೆಗೂ ಇಟ್ಟಾರ ನೋಡ್ರಿ ಗಿಫ್ಟ್, ಅಂದರೆ ಫೋಟೋಸ್ ಎಲ್ಲ. ಈ ಕಡೆ ನಾನು ಎರಡೂ ಸೈಡ್ನು ಇವ್ರದ್ದೇ ಅಂಗಡಿ ಐತೆ ಅನ್ಕೊಂಡೆ ನಾನು, ಗೊತ್ತಿಲ್ಲ ಯಾರ್ದು ಅಂತ ಹೇಳಿ. ಸೊ ಇಲ್ಲಿ ಇವಾಗ ಒಂದು ಫೋಟೋ ತೊಗೊಂಡ್ವಿ ನಾವು. ಅದು ಇವಾಗ ಪ್ಯಾಕು ಮಾಡಿದಾರ. ನಮ್ಮ ಹಸ್ಬೆಂಡ್ ಅವರು ಅದನ್ನ ಅದ್ರ ಮೇಲೆ ಹೆಸರು ಬರ್ಕೊಳ್ಬೇಕು, ಬರಿಬೇಕು ನೋಡ್ರಿ. ನಮ್ದು ಯಾರು ಕೊಟ್ಟಾರ ಅಂತ ಗೊತ್ತಾಗ್ಬೇಕಾ. ಸೊ ಹೀಗಾಗಿ ಅವರು ಅಲ್ಲಿ ಹೆಸರು ಬರಿತಾ ಇದ್ದಾರೆ. ಇನ್ನೇನು ಅದನ್ನ ತೊಗೊಂಡು ಹೋಗ್ಬೇಕು ನಾವು, ಮತ್ತೆ ಗಾಡಿ ಹತ್ಬೇಕಾ. ಹಂಗೆ ಒಂದು ಫೋಟೋ ತಗೊಂಡ್ವಿ ನೋಡ್ರಿ. ನಮ್ಮ ಚಿನ್ನ ಗಿಫ್ಟ್ ಕೊಟ್ಟ ತಕ್ಷಣ ಅಂದ್ರೆ ಓಡ್ ಹೋಗಿ ಗಾಡಿ ಮ್ಯಾಗ ಕುತ್ಕೊಂಡು ಬಿಟ್ಟಾನ.
<laughs> ಹಿಂದೆ ಕೂತ. ಬಾಯ್ ಬಾಯ್.
ನಾವಿವಾಗ CBT ಹತ್ರ ಅದೇ ನೋಡ್ರಿ. ಇಲ್ಲಿ ಭಾಳ ಅಂದ್ರೆ ಭಾಳ ಬಸ್ಗಳೆಲ್ಲ ಹೋಗ್ತಿರ್ತಾವ. CBT ಒಳಗಡೆ ಹೋಗ್ಬೇಕು ನೋಡ್ರಿ. ಅದಕ್ಕೆ ಎಲ್ಲ ಬಸ್ಗಳು ರಶ್ ಆಗಿರ್ತಾವ ಮತ್ತು ಟ್ರಾಫಿಕನ್ನು ಭಾಳ ಆಗಿರ್ತೈತಿ. ನಾವಿವಾಗ ಮದುವೆ ಹೋಗ್ತಾ ಇದ್ದೀವಿ ನೋಡ್ರಿ, ಹೇಳೇ ಇರಲಿಲ್ಲ. ಸೊ ಮದುವೆ ಹೋಗ್ತಾ ಇದ್ದೀವಿ. ಮೊದ್ಲು ಭಾಳ ಲೇಟ್ ಆಗೈತಿ, ಭಾಳ ದೂರ ಬೇರೆ ಐತದ. ಹೇಳ್ತೇನೆ ನಿಮ್ಗೆ ಎಲ್ಲಿ ಐತೆ ಅಂತ ಹೇಳಿ. ಹಾಗೂ ಹಿಂಗೂ ನಾವು ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಇವಾಗ ಮೇನ್ ರೋಡಿಗೆ ಬಂದ್ವಿ ನೋಡ್ರಿ. ಇದು ಡಬಲ್ ರೋಡ, ಮೇನ್ ರೋಡ, ಬಿಜಾಪುರ ಬಾಗಲಕೋಟೆ ಹೋಗೋ ರೋಡ್ ನೋಡ್ರಿ ಇದು. ಸೊ ನಿಮ್ಗೆ ಗೊತ್ತಿರ್ಬೇಕು, ಆ ಕಡೆ ಅವ್ರಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾವಿವಾಗ ಹೋಗ್ತಾ ಇರೋದು ಸಾಂಮ್ರಾ ದಾಟಿ ನೋಡ್ರಿ. ಸೊ ಸಾಂಮ್ರಾ ದಾಟಿ ಮದುವೆ ಐತಿ. ಸೊ ಬನ್ನಿ ಫ್ರೆಂಡ್ಸ, ಹೋಗೋಣಂತ. ಇವಾಗ ನಾವು ಮದುವೆ ಹಾಲ್ಗೆ ಬಂದು ರೀಚ್ ಆದ್ವಿ ನೋಡ್ರಿ. ನೋಡ್ಬೋದು ಹೊರಗಡೆ ಡೆಕೋರೇಷನ್ ಎಲ್ಲ ಮಸ್ತ್ ಕಾಣತೈತಿ. ಸೊ ಬನ್ನಿ ಫ್ರೆಂಡ್ಸ, ಒಳಗೆ ಹೋಗೋಣಂತ.
ಮದ್ವೆಗೆ ಬರೋ ಅಷ್ಟರಲ್ಲಿ 1 ಗಂಟೆ ಆಗಿತ್ತು ನೋಡ್ರಿ. ಸೊ ಅಕ್ಕಿ ಕಾಳೆಲ್ಲ ಮುಗ್ದಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮದುವೆ ಹಿಂದಿನ ದಿನ ರಾತ್ರಿ ನಮ್ಮ ಹಸ್ಬೆಂಡ್ ಅವ್ರು ರಾತ್ರಿ ಫಂಕ್ಷನ್ಗೂ ಹೋಗಿದ್ರು ನೋಡ್ರಿ.
स्थापयां स्थापितो भवाम् अवकुण्ठितो भव वरदो भव सन्निहितो भव समुख्यो भवाम्। ॐ गं गणपते नमः। ॐ गं गणपते नमः। समुखाय नमः। एकदन्ताय नमः। गजकर्णाय नमः। लम्बोदराय नमः। विकटाय नमः। विघ्नराजाय नमः। गणाध्यक्षं बालचन्द्र।
ರಾತ್ರಿ ಮನೆಗೆ ಬರ್ಬೇಕಂದ್ರೆ 2 ಏನು 3 ಗಂಟೆ ಆಗಿತ್ತು. ಹಿಂಗಾಗಿ ಬೆಳಗ್ಗೆ ಲೇಟ್ ಆಯ್ತು ಮದ್ವೆಗೆ ಬರೋಕೆ. ನೀವೇ ನೋಡಿದ್ರಲ್ಲ, ಗಿಫ್ಟ್ ಬೇರೆ ತೊಗೊಂಡು ಬರಬೇಕು, ಮತ್ತು ಅದರಲ್ಲೂ ನಮ್ಮ ಚಿನ್ನೂನ್ ಕರ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬರ್ಬೇಕಂದ್ರೆ ಲೇಟ್ ಆಗ್ತೈತಿ. ಅದ್ರಾಗೂ ಮದುವೆ ಏನಂದ್ರೆ ನಮ್ಮ ಮನೆಯಿಂದ ಅಲ್ಲಿ ಹೋಗ್ಬೇಕಂದ್ರೆ 1 ಅವರ್ ಆದರೂ ಬೇಕೇ ಬೇಕು ನೋಡಿರಿ, ಅಷ್ಟು ಟೈಮ್ ಹಿಡಿತದ. ಸೊ ಇವಾಗ ಬಂದು ಫೋಟೋ ತಕ್ಕೊಳಕತ್ತೇವಿ. ಲೇಟ್ ಆಗೈತಿ. ಏನೋ ಒಂದು ಸ್ವಲ್ಪ ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಕೊಳ್ಬೇಕಂದ್ರೆ ಆಗೋದೇ ಇಲ್ಲ ನೋಡಿರಿ. ಯಾಕಂದ್ರೆ ಲೇಟ್ ಆಗಿತ್ತಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ಸ್ವಲ್ಪ ಬೇಗ ಏನಾದರೂ ಮದ್ವೆಗೆ ಹೋಗಿದ್ವಿ ಅಂದ್ರೆ ಫೋಟೋಸು ರೀಲ್ಸು ಅಂತ ಟೈಮ್ ಸ್ಪೆಂಡ್ ಮಾಡ್ಕೊಳ್ಬೋದು. ಬಟ್ ಲೇಟ್ ಆಗೈತಿ, ಆದರೂ ಕೂಡ ಒಂದು ಸೆಲ್ಫಿ ತಕ್ಕೊಳಕತ್ತೇನ. ಬಟ್ ಹಿಂದೆ ಮುಂದೆ ಇನ್ನೂ ಭಾಳ ಜನ ಇದ್ದಾರೆ ನೋಡ್ರಿ, ಎಲ್ಲರೂ ಫೋಟೋ ತಕ್ಕೊಳಕ್ಕೆ ನಿಂತಾರೆ. ಸೊ ಒಂದೆರಡು ಫೋಟೋ ತಕ್ಕೊಂಡು ಇನ್ನೇನು ಕೆಳಗೆ ಇಳಿತೀವಿ ನಾವು ಕೂಡ. ಯಾಕಂದರೆ ನೋಡ್ಬೋದು ಅಲ್ಲಿ ಒಬ್ರು ಅಜ್ಜಿ ಬಂದು ಹಂಗೆ ಕರ್ಲಿಕತ್ತಾರ, ನಮ್ಮದು ಫೋಟೋ ಐತೆ ಅಂತ ಹೇಳಿ.
ಅಯ್ಯ ನೋಡಿ ಎಲ್ಲಾರು
ಏ ಇನ್ನೊಂದಿಟ್ಟು ಹಿಂಸರಿ.
ಹಿಂದ್ ಸರಿ ರೀ.
ಗೋಜ್ ಹಂಗೆ ಕೊಡ್ತಾನ.
ಈ ಕಡೆ ನೋಡ್ಲಾ ಚಿನ್ನ, ಸ್ಮೈಲ್ ಮಾಡು, ಸ್ಮೈಲ್.
ಫೋಟೋಶೂಟ್ ಆದ ತಕ್ಷಣ ನಾವು ಇವಾಗ ಊಟಕ್ಕೆ ಬಂದ್ವಿ ನೋಡ್ರಿ. ಯಾಕಂದರೆ ಲೇಟ್ ಆಗಿತ್ತು, ಆಲ್ಮೋಸ್ಟ್ ಎಲ್ಲರೂ ಊಟ ಮಾಡ್ಲಿಕತ್ತಿದ್ರು. ಸೊ ಈ ಒಂದು ಟೇಬಲ್ ಮ್ಯಾಗ ಏನೇನು ಇಟ್ಟಿದ್ದಾರೆ ಅಂದ್ರೆ ಉಪ್ಪಿನಕಾಯಿ, ಖಾರ ಚಟ್ನಿ, ಆಮೇಲೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಸೌತೆಕಾಯಿ, ಆಮೇಲೆ ಕ್ಯಾರೆಟು, ಇದು ಬೀಟ್ರೂಟು, ಈರುಳ್ಳಿ, ಟೊಮೆಟೊ. ಆಮೇಲೆ ಈ ಕಡೆ ಪರೋಟ ಮಾಡಕತ್ತಾರ ಅನ್ಕೊಂಡೇನ. ಆಮೇಲೆ ಶೇಂಗಾ ಚಟ್ನಿ ಐತಿ, ಪರೋಟ ಇಟ್ರು ಇವಾಗ. ಅದ್ರ ಜೊತೆಗೆ ಮೊಸರು ಐತಿ, ಆಮೇಲೆ ಬದನೆಕಾಯಿ ಪಲ್ಯ, ಆಮೇಲೆ ಇದು ಕಾಳು ಪಲ್ಯ, ಮತ್ತು ಇದು ಎಣ್ಣೆ ಒಳಗೆ ಕರೆದಿರುವಂಥ ರೊಟ್ಟಿ. ಆಮೇಲೆ ಇನ್ನೊಂದು ಸ್ವೀಟ್ ಐಟಮ್ಸ್ ಐತಿ ಬ್ರೆಡ್ ಅದು. ಸೊ ಬ್ರೆಡ್ದು ಹೆಸರು ನೆನಪಿಲ್ಲ ನನ್ಗೆ, ಅದು ಕೂಡ ಮಸ್ತ್ ಇರ್ತೈತಿ ನೋಡ್ರಿ ಫ್ರೆಂಡ್ಸ, ಸ್ವೀಟ್.
ಇಲ್ಲಿ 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 ತಗೋ ಸ್ವೀಟರ. ನನ್ಗೊಂದು ಕೊಡು. ಅವ್ನು ಮಾಡಂದ್ರೆ ಮಾಡಂಗಿಲ್ಲ ಆಂಟಿ, ಬ್ಯಾಡ ಅಂತಲ್ಲ ಬೇಕಾ.
ಊಟ ಎಲ್ಲ ಮಾಡಿದ್ವಿ ನೋಡ್ರಿ. ಸೊ ಇವಾಗ ಮತ್ತೊಂದು ರೌಂಡ್ ಹಾಲ್ ಒಳಗೆ ಹೋಗೋಣಂತ ಭೇಟಿ ಆಗಕ್ಕಂತೇಳಿ ಬಂದೇವಿ. ಇಲ್ಲಿ ನೋಡ್ಬೋದು ಫ್ರಂಟ್ ಗಣೇಶನ ಮೂರ್ತಿ ಇಟ್ಟಾರ, ಸಖತ್ತಾಗೈತಿ ಫೋಟೋ ಶೂಟ್ ಮಾಡ್ಕೊಳಕ್ಕಂತೂ. ಈ ಕಡೆ ಬಂದ್ರೆ ಇಲ್ಲಿ ಮಸ್ತ್ ಶೂಟ್ ಅಂತಾರೆ ನೋಡ್ರಿ, ಬಾಂಡಿ ಎಲ್ಲ ತಂದಿರ್ತಾರೆ ನೋಡ್ರಿ ಮದ್ವೆ ಒಳಗೆ. ಸೊ ಅವೆಲ್ಲ ಇಟ್ಟಿದಾರ. ಸೊ ಇವನು ಕೂಡ ತೋರಿಸ್ತಾ ಇದ್ದೀನಿ ಗೈಸ್. ನಿಮ್ಮ ಕಡೆ ಏನಾದರೂ ಈ ಥರ ಕೊಡ್ತಾರೇನಿಲ್ಲ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಇಲ್ಲೇ ಎಲ್ಲ ಪಾತ್ರೆಗಳದಾವ, ಆಮೇಲೆ ಕಬೋರ್ಡು, ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲನೂ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಚಿನ್ನ ಹೋಗ್ತಾ ಇದ್ದಾನೆ. ನಮ್ಮ ಹಸ್ಬೆಂಡ್ ಅವರು ಮಾತಾಡ್ಲಿಕ್ಕೆ ಎಲ್ಲಿ ಹೋದರೂ ಕೂಡ ನಮ್ಮ ಚಿನ್ನು ಬಿಡವಲ್ಲ ಆಗಿದ್ದು ನೋಡ್ರಿ. ಬರೀ ಕರ್ಕೊಂಡು ಕರ್ಕೊಂಡು ಬರಾಕತ್ತಿದ್ದ, ಹೋಗೋಣ ಹೋಗೋಣ ಅಂತ ಹೇಳಿ. ಯಾವಾಗಲೂ ಹಂಗೆ ಮಾಡ್ತಾನವ ಎಲ್ಲಿ ಹೋದ್ರೂ. ಇವಾಗ ನಾನು ಕೂಡ ಒಂದು ಫೋಟೋ ತಕ್ಕೊಳ್ಬೇಕಂತ ಅನ್ಕೊಂಡೇನ. ನಮ್ಮ ಚಿನ್ನು ಅವಕಾಶ ಮಾಡಿ ಕೊಟ್ಟರೆ ಫೋಟೋ ತಕ್ಕೊಳ್ಬೋದು. ಯಾಕಂದ್ರೆ ಅವ ಅವ್ನ ಮನ್ಸಿಗೆ ಬಂದಂಗೆ ನೋಡ್ರಿ. ಯಾಕಂದ್ರೆ ಒಂದೊಂದು ಸಾರಿ ಅವ್ನ ಮೂಡ್ ಹೆಂಗೆ ಹೆಂಗೆ ಇರ್ತೈತೆ ಹೇಳಕ್ಕೆ ಬರಂಗಿಲ್ಲ. ಏನೋ ಬಗ್ಗೆ ಇಲ್ಲಿ ಬಂದು ನಿಂತಾನೆ ಇವಾಗ ಫೋಟೋ ತಕ್ಕೊಳ್ಳೋಣ ಅಂದ್ಕೂಡ್ಲೆ. ಸೊ ನೋಡೋಣಂತ ಫೋಟೋ ಸರಿ ಬರ್ತದಾನೆ ಇಲ್ಲ ಅಂಥೇಳಿ. ಯಾಕಂದ್ರೆ ಅವ ಫೋಟೋ ತಕ್ಕೊಳ್ಳೋ ಮುಂದೆ ಆ ಕಡೆ ಈ ಕಡೆ ಹೊಳ್ಳಾಡ್ತಿರ್ತಾನೆ ನೋಡ್ರಿ. ನಮ್ಮ ಚಿನ್ನು ನಮ್ಗೆ ಎಲ್ಲಿ ಫೋಟೋ ತಕ್ಕೊಳ್ಳೋಕ್ಕೂ ಕೊಡವಲ್ಲ, ವಿಡಿಯೋ ತಕ್ಕೊಳ್ಳೋಕ್ಕೂ ಕೊಡವಲ್ಲ, ಮತ್ತು ಯಾರಾದರೂ ಸಿಕ್ಕರೆ ಮಾತಾಡೋಕ್ಕೂ ಕೊಡವಲ್ಲಾಗಿದ್ದು ನೋಡ್ರಿ. ಭಾಳ ಕಾಡ್ಸಾತಿದ್ದ. ಅದಕ್ಕೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ಸ್ ಕಾಡ್ಸಾತಿದ್ರೆ, ಏನೋ ಯಾಕೆ ಇಷ್ಟು ಕಾಡಾಕತ್ತಿದ್ದಿ, ಹೆಂಡತಿ ಮಕ್ಳು ಅಳಾತಾವೇನಂಥೇಳಿ. ಸೊ ಅದಕ್ಕೆ ನಮ್ಮ ಚಿನ್ನು ನಗಾಕತ್ತಿದ್ದ. ಸೊ ಇವಾಗ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ ನೋಡ್ರಿ. ಸೊ ಲಾಸ್ಟ್ ಮೂಮೆಂಟ್ಗೆ ಸ್ವಲ್ಪ ಇನ್ನೊಂದು ಫೋಟೋ ತಕ್ಕೊಳ್ಬೇಕಂತ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ಅಕ್ಕಿ ಕಾಳು ಇನ್ನೂ ಇಟ್ಟಾರ ನೋಡ್ರಿ ಬುಟ್ಟಿ ಒಳಗೆ. ನಮ್ಮ ಚಿನ್ನು ಅವ್ರ ಪಪ್ಪಾಗ ಫೋಟೋ ತಗೊಳಕ್ಕೂ ಕೊಡವಲ್ಲ ನೋಡ್ರಿ ಸ್ಟೇಜ್ ಮ್ಯಾಗ, ಅಷ್ಟು ಕಾಡಕತ್ತಾನ. ನಾನು ಆಗಲೇ ಫೋಟೋ ತಗೊಂಡಿದ್ದೆ. ಸೊ ಅದಕ್ಕೆ ನಾನು ಇವಾಗ ನಮ್ಮ ಹಸ್ಬೆಂಡ್ ಅವ್ರ ಜೊತೆ ಅವ್ರ ಫ್ರೆಂಡ್ ತಗೊಳತ್ತೀರ, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಳಕತ್ತಿದ್ದೆ. ಇವ್ರದ್ದು ಎಂಗೇಜ್ಮೆಂಟ್ಗೆ ನಾ ಹೋಗಿರ್ಲಿಲ್ಲ ನೋಡ್ರಿ. ನಮ್ಮ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಹೋಗಿದ್ರು, ಅದು ವ್ಲಾಗ್ ಹಾಕಿದ್ದೆ.
ಏ ಹಾಯ್, ಯಾವ್ರಿ ವೇಸ್ಟ್ ಪೆಲಗೊಳ್ರಿ ನೋಡ್ರಿ ಇಲ್ಲಿ.
ಬರೀ ಇಂಥದೆಯಾ.
ನೋಡಿ ಫ್ರೆಂಡ್ಸ್, ಯಾವಾಗಲೂ ನಾನೇ ವಿಡಿಯೋ ಮಾಡ್ತೇನೆ. ಅಪರೂಪಕ್ಕೆ ಏನಾದರೂ ನಮ್ಮ ಹಸ್ಬೆಂಡ್ ಅವ್ರ ಕಡೆ ವ್ಲಾಗ್ ಮಾಡಿರಿ ಅಂತ ಕೊಟ್ರೆ ಇದೇ ಥರ ಮಾಡ್ತಾರೆ ನೋಡ್ರಿಪ್ಪ. ನಮ್ಮ ಚಿನ್ನನ ಇವ್ರಿಗಿಂತ ಎಷ್ಟೋ ವಾಸಿ ನೋಡ್ರಿ.
Good morning.
ಮದುವೆ ಅಂತೂ ಮುಗೀತು ನೋಡ್ರಿ. ಇವಾಗ ಗಾಡಿ ಚಾಲೂ ಮಾಡ್ಕೊಂಡು ಮನೆಗೆ ಹೋಗೋದಷ್ಟೆ. ಬಿಸಿಲಂತೂ ಭಾಳ ಐತೆ ನೋಡ್ರಿ. ಯಾವ ಥರ ಬಟ್ಟೆ ಹಾಕ್ಕೊಂಡ್ರು ಫುಲ್ ಶೆಕೆ ಆಗತೈತಿ. ನಮ್ಮ ಚಿನ್ನು ನೋಡ್ಬೋದು ಇಲ್ಲಿ ಮ್ಯಾಗಿನ ಜಾಕೆಟ್ ಎಲ್ಲ ತೆಗ್ದಾನ.
ಹಾಂ ಜಮದಾರ್ ಸರ್ ಹೇಳ್ರಿ.
ನೋಡಿ, ಜಾಕೆಟ್ ತೆಗೆದ ಡಿಕ್ಕಿ ಒಳಗೆ ಇಟ್ಕೊಂಡ ನೋಡ್ರಿ.
ಹಲೋ ಸರ್ ಹೇಳ್ರಿ.
ಟೈಮ್ ಬಂದು ಇವಾಗ 3:15 ನೋಡ್ರಿ. ಸೊ ನಾವಿವಾಗ ಮನೆಗೆ ರಿಟರ್ನ್ ಆಗತ್ತೀವಿ. ನೋಡ್ಬೋದಾ, ರೋಡ್ ಪಕ್ಕಕ್ಕೆಲ್ಲ ಹೊಲನ ಅದಾವ.
ಭಾಳ ಐತೆ ನೋಡ್ರಿ. ಅದಕ್ಕೆ ಕೂಲ್ ಡ್ರಿಂಕ್ಸ್ ಸ್ಲೈಸ್ ಅಲ್ಲ ಚಿನ್ನ. ಮತ್ತು
ದಿಲ್ ಹೇಳುತ್ತೆ.
ಹಾಂ, ದಿಲ್ ಹೇಳುತ್ತೆ, ಆಮೇಲೆ ನಾನು ಕಟ್ಟಿಯುತ್ತೇನೆ. ಮತ್ತೇನೈತಿ, ಕಪ್ ಐಸ್ ಕ್ರೀಮ್ ತೊಗೊಂಡೇನಾ?
ಪಪ್ಪ.
ಗ್ಲಾಸ್ ತೊಗೊಂಬರೋ, ಪಟ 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 ಕುಡುದು.
ನಾನಂತೂ ಒಂದು ವಾಟೆ ತಂದು.
ನಾವು ಹೋಗೋ ಮುಂದೆನ ಮಲ್ಕೊಂಡೇಳಿ ನೋಡ್ರಿ ನಮ್ಮ ಸುಂದ್ರಿ. ಇಲ್ಲಿ ನೋಡ್ಬೋದ, ಇನ್ನೂ ಇಲ್ಲೇ ಮಲ್ಕೊಂಡಾಳ. ಬರೋ ಮಟ ಆಕಳ್ಕೆ ಆಕಳ್ ಸತ್ತಾಳ. ಸೊ ಭಾಳ ಅಂದ್ರೆ ಭಾಳ ಶೆಕೆ ಐತೆ ನೋಡ್ರಿ. ಈ ಬೇಸಿಗೆಗಾಲದಾಗ ಯಾವ ಮದ್ವೆಗೂ ಹೋಗ್ಬಾರ್ದು ಹಂಗೆ ಅನ್ಸ್ಬಿಡ್ತೈತಿ. ಬಟ್ ಏನೂ ಮಾಡೋಕ್ಕಾಗಂಗೆ ಹೋಗ್ಲೇಬೇಕಾಗಿರ್ತೈತಿ. ಸೊ ಫುಲ್ ಅಂದ್ರೆ ಫುಲ್ ಶೆಕೆ. ಅದಕ್ಕೆ ಕೂಲ್ ಡ್ರಿಂಕ್ಸ್ ಎಲ್ಲ ತೊಗೊಂಡು ಬಂದೇವಿ. ಈಗ ಆರಾಮಾಗಿ ಕುತ್ಕೊಂಡು ಕುಡಿದು ರೆಸ್ಟ್ ಮಾಡ್ಬೇಕಾ. ಇವತ್ತಿನ ಬ್ಲಾಗ್ ನೋಡಿದ್ರಲ್ಲ ಫ್ರೆಂಡ್ಸ, ಹೇಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.